ಹರೇ ಕೃಷ್ಣ. ಸೀತಾರಾಮ ಧಾರಾವಾಹಿಯ ಇಂದಿನ ಸಂಪೂರ್ಣ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ವೋ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಅಶೋಕ್ ಅವರು ಅಜ್ಜಿ ತಾತನಿಗೆ ಕಾರ್ ಕಳಿಸಿರ್ತಾರೆ. ಅದಕ್ಕೆ ಅಜ್ಜಿ ಖುಷಿಯಿಂದ ಸಿಹಿಗೆ ಏನೇನು ಇಷ್ಟನೋ ಎಲ್ಲ ತಿಂಡಿಗಳನ್ನೂ ಮಾಡಿಕೊಂಡು ಕಾರಲ್ಲಿ ಹೊರಡ್ತಾರೆ. ಅಜ್ಜಿ ತಾತ ಬಂದಿದ್ದನ್ನು ನೋಡಿ ಖುಷಿ, ಅಯ್ಯೋ ಅಜ್ಜಿ ತಾತ ನೀವು ಬಂದ್ರಾ, ವಾವ್ ಅಂತಂದ್ಬಿಟ್ಟು ಖುಷಿಯಿಂದ ಡ್ರೈವರ್ ಅಂಕಲ್ ಡ್ರೈವರ್ ಅಂಕಲ್ ಆ್ಯಂಬುಲೆನ್ಸನ್ನು ಸ್ವಲ್ಪ ನಿಧಾನಕ್ಕೆ ಓಡಿಸಿ, ನನಗೆ ಕಷ್ಟ ಆಗ್ತಿದೆ ಇಲ್ಲಿ ಕೂರೋದಕ್ಕೆ ಅಂತ ಹೇಳ್ತಾಳೆ. ಕಾರಿಂದ ಇಳಿದ ಅಜ್ಜಿ ತಾತ ಇಬ್ಬರು, ಏನಪ್ಪ ಸಿಹಿ ಮನೆಗೆ ಕರ್ಕೊಂಡು ಹೋಗು ಅಂತಂದರೆ ನೀವು ಇಲ್ಲಿ ಕರ್ಕೊಂಡು ಬಂದಿದ್ದೀರಲ್ಲ ಅಂತ ಕೇಳ್ತಾರೆ. ಅಶೋಕ್ ಅವರು ಇಲ್ಲೇ ಇಲ್ಲೇ ನಿಮ್ಮನ್ನು ಡ್ರಾಪ್ ಮಾಡೋಕ್ಕೆ ಹೇಳಿದ್ದು ಅಂತ ಹೇಳಿದಾಗ, ಬಾಯ್ ಏನೋ ತೊಂದರೆ ಆಗಿದೆ ಅನಿಸುತ್ತೆ, ಅದಕ್ಕೆ ಅವರು ನಮ್ಮನ್ನು ಇಲ್ಲಿ ಕರ್ಸ್ಕೊಂಡಿದ್ದಾರೆ ಅಂತ ಹೋಗ್ತಾರೆ. ಯಾ ಯಾರಿಗೇನ ಏನಾಗಿದೆಯೋ ಅಯ್ಯೋ ದೇವರೇ ಯಾರಿಗೂ ಏನೂ ಆಗದೇ ಇರಲಪ್ಪ ಅಂತ ಅಂದ್ಬಿಟ್ಟು ಇಬ್ಬರು ಕೂಡ ಹೋಗ್ತಾರೆ. ಅಲ್ಲಿ ನೋಡಿದ್ರೆ ಸಿಹಿ ಮಲ್ ಮಲಗಿರೋ ಹಾಗೆ ಇರ್ತಾಳೆ. ರಾಮ್ ಅವರು ಅವ್ರನ್ನ ಎತ್ಕೊಂಡಿರ್ತಾರೆ. ಇದನ್ನು ನೋಡಿ ಏನಪ್ಪ ಯಾಕಪ್ಪ ನಮ್ಮನ್ನು ಇಲ್ಲಿ ಕರ್ ಕರೆಸಿದೀಯಾ, ಸಿಹಿಗೆ ಏನಾಯಿತು ಅಂತ ಹೇಳಿದಾಗ ಅಶೋಕ್ ಅವರು ನಮ್ಮ ಸಿಹಿ ಪುಟ್ಟ ಒಂದು ಆಕ್ಸಿ ಆಕ್ಸಿಡೆಂಟಲ್ಲಿ ಸತ್ತೋದ್ಲು ಅಂತ ಹೇಳ್ತಾರೆ. ಇದನ್ನು ಕೇಳಿ ಅಜ್ಜಿ ತಾತ ಇಬ್ಬರೂ ಗೋಳಾಡ್ತಾರೆ. ಅಯ್ಯೋ ಬಂಗಾರಿ, ನಿನ್ನ ನಿನಗೆ ಯಾಕಮ್ಮ ಈ ಸ್ಥಿತಿ ಬಂತು, ಅಯ್ಯೋ ದೇವರೇ ನಿನಗೆ ಕರುಣೆನೇ ಇಲ್ವಾ, ನ ನಮ್ಮ ಪುಟ್ಟಿಗೆ ಯಾಕಪ್ಪ ಇಂಥ ಸ್ಥಿತಿ ಅಂತ ಎಲ್ಲ ಹೇಳ್ತಾರೆ. ಸೀತಾ ಎಲ್ಲಿ ಅಂತ ಕೇಳಿದಾಗ ಹೀಗೆ ಆಕ್ಸಿಡೆಂಟ್ ಆಗಿರೋ ವಿಷಯ, ಅವ್ರ ಆಸ್ಪತ್ರೆಯಲ್ಲಿ ಸೀರಿಯಸ್ ಆಗಿರೋ ವಿಷಯನೆಲ್ಲ ಹೇಳ್ತಾರೆ. ಅದನ್ನು ಕೇಳಿ ಅಯ್ಯೋ ದೇವರೇ, ನಮ್ಮಂಥ ಮುದಿ ಜೀವಗಳನ್ನು ಬಿಟ್ಟು ಪಾಪ ಈ ಪುಟ್ಟ ಕ ಕಂದಮ್ಮನ ಜೀವನೇ ಬೇಕಾಗಿತ್ತ ನಿನಗೆ, ಏ ಏನಪ್ಪ ಮಾಡೋದು, ನಮ್ಮನ್ನು ಅಜ್ಜಿ ತಾತ ಅಂತ ಕರೆಯೋರು ಇವಾಗ ಯಾರಪ್ಪ ದೇವರೇ, ಮತ್ತು ನಾನು ನಾನು ತೊಗೊಬಂದಿರೋ ತಿಂಡಿನ ತಿನ್ನೋಕ್ಕೆ ಎದ್ದೇಳು ಪುಟ್ಟ, ನಿನಗೆ ಅಜ್ಜಿ ಮಾಡಿರೋ ತಿಂಡಿ ಅಂದರೆ ತುಂಬ ಇಷ್ಟ ಅಲ್ವಾ ಅಂತ ಗೋಳಾಡ್ತಾರೆ. ಅಷ್ಟರಲ್ಲಿ ಭಾರ್ಗವಿ ಅಲ್ಲಿಗೆ ಬರ್ತಾರೆ. ಭಾರ್ಗವಿ ಅವರು ನಾಟಕನ ಶುರು ಮಾಡ್ತಾರೆ. ಅಯ್ಯೋ ಸಿಹಿ, ನಮ್ಮನೆ ಮಗು ಆಗಬೇಕು ನೀನು ಅಂತ ನಾವು ಎಷ್ಟೆಲ್ಲ ಕಷ್ಟಪಟ್ಟು ಕೋರ್ಟ್ಗೆ ಹೋಗಿ ಕೇಸ್ ಗೆದ್ದು ಇನ್ನೇನು ನಮ್ಮೊಳಗಾಗಿ ಮಾಡ್ಕೋಬೇಕು ಅನ್ನೋ ಟೈಮಲ್ಲಿ ಈ ಥರ ಆಗೋಯ್ತಲ್ಲಮ್ಮ ಅಂತ ಅಂದ್ಬಿಟ್ಟು ಅಳ್ತಾ ಇರ್ತಾರೆ. ಆದರೆ ರಾಮ್ ಮಾತ್ರ ನಾನು ಯಾವುದೇ ಕಾರಣಕ್ಕೂ ನನ್ನ ಮಗಳನ್ನ ಬಿಟ್ಟು ಬರ ಬರಲ್ಲ ಅಂತ ಹಠ ಮಾಡ್ತಿರ್ತಾರೆ. ಆಗ ಡಾಕ್ಟರ್ ಹೇಳ್ತಾರೆ, ನೋಡಿ ಹೊತ್ತಾಗ್ತಾ ಇದೆ, ಅಲ್ಲಿ ಸಿ ಸೀತನ ಸ್ಥಿತಿ ಏನಾಗಿದೆಯೋ ನಾವು ನೋಡಲೇಬೇಕು, ದಯವಿಟ್ಟು ಮುಂದಿನ ಕಾರ್ಯಗಳನ್ನೆಲ್ಲ ಬೇಗ ಬೇಗ ಮುಗಿಸಿ ಅಂತ ಹೇಳ್ತಾರೆ. ಇದನ್ನು ಕೇಳಿ ರಾಮ್ ಅಶೋಕ್, ಹೌದು ಡಾಕ್ಟ್ರ್ ಹೇಳ್ತಿರೋದು ಸರಿಯೇ ಇದ್ದೆ ರಾಮ್, ನಾವು ಮುಂದಿನ ಕಾರ್ಯ ನೋ ನೋಡೋಣ ಅಂತ ಹೇಳ್ತಾರೆ. ಅಲ್ಲ ಕಣೋ, ಹೇಗೋ ಹೇಗೋ ಇವಳು ನನ್ನ ಮಗಳು ಕಣೋ, ಮಗಳನ್ನ ಹೇಗೋ ನಾನು ಸುಡಲಿ ಅಂತೆಲ್ಲ ಹೇಳ್ತಾ ಇರ್ತಾರೆ.
ಆಗ ಅಶೋಕ್, ಲೋ ಸ್ವಲ್ಪ ಸ ಸಮಾಧಾನ ಮಾಡ್ಕೊಳ್ಳೋ, ನೀನು ಸಿಹಿ ಸಿಹಿ ಜೀವ ಹೋಗ್ಬಿಟ್ಟಿದೆ, ಇವಾಗ ನಮಗೆ ಬೇರೆ ದಾರಿನೇ ಇಲ್ಲ, ನೀನು ಈ ಕೆಲಸನ ಮಾಡಲೇಬೇಕು, ಜೀ ಜೀವ ಇರೋ ಸಿ ಸೀತನ ಬಗ್ಗೆ ಯೋಚನೆ ಮಾಡೋ, ನೀ ನೀನು ಇಲ್ಲಿ ಲೇಟ್ ಮಾಡಿದಷ್ಟು ಅಲ್ಲಿ ಅವರಿಗೆ ನೋಡ್ಕೊಳ್ಳೋರು ಯಾರು, ಅವರು ಪ್ರಜ್ಞಾಹೀನ ಸ್ಥಿತಿನಲ್ಲಿದ್ದಾರೆ ಕಣೋ, ಅವರು ಅವ್ರನ್ನ ಅಟ್ಲೀಸ್ಟ್ ಅವ್ರನ್ನಾದ್ರೂ ನಾವು ಉಳಿಸ್ಕೋಬೇಕಲ್ಲ ಅಂತ ಹೇಳ್ತಾರೆ. ಲೋ ಆದರೂ ಕಣೋ ಅಂತ ಹೇಳ್ತಾರೆ. ಆಗ ಡಾಕ್ಟರು, ಪ್ಲೀಸ್ ರಾಮ್ ಅವರೇ, ನೀ ನಿಮ್ಮ ಜೊತೆ ನಾವೆಲ್ಲ ಇದ್ದೀವಿ, ಸೀತನಿಗೆ ಏನು ಆಗದೆ ಇರೋ ಥರ ನೋಡ್ ನೋಡ್ಕೊಳ್ಳೋಣ, ಎದ್ದೇಳಿ ಬೇಗ, ಈ ಮುಂದಿನ ಕಾರ್ಯಗಳನ್ನೆಲ್ಲ ಮುಗಿಸಿ ಅಂತ ಹೇಳ್ತಾರೆ. ಕಡೆಗೆ ಸಿಹಿ ಸಿಹಿ ಕಾರ್ಯಗಳೆಲ್ಲ ಮುಗ್ದೋಗುತ್ತೆ. ಅಯ್ಯೋ ಯಾಕೆ ಇವರು ನನ್ನ ಬೆಂಕಿ ಹಚ್ಚುತ್ತಾ ಇರ್ತಾರೆ, ಏ ಅಪ್ಪ ಈ ಬ ಬಡ್ಡಿ ಬಂಗಾರಮ್ಮ ಆಂಟಿ ಸರಿ ಇಲ್ಲ, ಈ ಬಡ್ಡಿ ಬಂಗಾರಮ್ಮ ಆಂಟಿ ಏನೇನು ತಪ್ಪುಗಳನ್ನ ಮಾಡಿದ್ದಾರೆ ಗೊತ್ತಾ, ನಿಮ್ಮಮ್ಮನ ಕೊಂದಿರೋರು ಇವರು, ಇವ್ರ ಮಾತು ನಂಬೇಡ ನೀನು ಅಂತ ಹೇಳ್ತಾಳೆ. ಬಡ್ಡಿ ಬಂಗಾರಮ್ಮ ಆಂಟಿ ನೀವು ನಾಟಕ ಮಾಡ್ತಿದ್ದೀರಾ, ನೀವು ಸರಿ ಇಲ್ಲ, ನೀವು ಕೆಟ್ಟವರು, ನೀವು ಬರಬೇಡಿ ಹೋಗಿ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಆದರೆ ಸಿಹಿ ಮಾತಾಡೋದು ಯಾರಿಗೂ ಕೇಳಿಸಲ್ಲ. ಕಡೆಗೆ ಸೀತಾಗೆ ಗೊತ್ತಿಲ್ಲದೆ ಇರೋ ಥರನೇ ಮುಂದಿನ ಕಾರ್ಯ ಎಲ್ಲ ಮುಗ್ದೋಗುತ್ತೆ. ಪಾಪ ಆಯಿ ಹೆತ್ತ ತಾಯಿಗೆ ಕಡೆ ಕ್ಷ ಕ್ಷಣದಲ್ಲಿ ಸಿಹಿ ಮುಖ ನೋಡೋಕ್ಕೂ ಆಗಲ್ಲ. ಇಂಥ ಸಾವು ಯಾರಿಗೂ ಬೇಡಪ್ಪ ದೇವರೇ, ಎಂಥ ತಾಯಿಗೂ ಇಂಥ ಪರಿಸ್ಥಿತಿ ಬ ಬರದೇ ಇರಲಿ ಅಂತ ಅಂದ್ಬಿಟ್ಟು ಆ ದೇವರಲ್ಲಿ ಕೇಳ್ಕೊಳ್ಳೋಣ. ಸಿಹಿ ಕಾರ್ಯನೆಲ್ಲ ಮುಗಿಸಿ ಅಶೋಕ್ ಮತ್ತು ರಾಮು ಆಸ್ಪತ್ರೆಗೆ ಬರ್ತಾರೆ. ಆಸ್ಪತ್ರೆಗೆ ಬಂದವರೇ ಡಾಕ್ಟರ್ನ ಮೀಟ್ ಮಾಡಿ ಸೀತಾ ಕಂಡೀಷನ್ ಹೇಗಿದೆ ಅಂತ ಕೇಳ್ತಾರೆ. ಹಾಗೆ ಹಾಗೇ ಇದೆ, ಆಗಲೇ ಒನ್ ಡೇ ಆಗ್ತಾ ಬಂತು, ಅವ್ರ ಕಂಡೀಷನ್ ಹಾಗೇ ಇದೆ, ನೋಡೋಣ ಈ ಇನ್ನೊಂದೆರಡು ದಿನ ಆಮ್ ಆಮೇಲೆ ಏನು ಏನು ಮಾಡಬೇಕು ಅಂತ ಯೋಚನೆ ಮಾಡೋಣ ಅಂತ ಹೇಳ್ತಾರೆ. ಅಯ್ಯೋ ದೇವರೇ ಯಾಕಪ್ಪ ಇಂಥ ಪರಿಸ್ಥಿತಿ ತಂದೆ ಅಂತ ಅಂದ್ಬಿಟ್ಟು ರಾಮು ಕೊರಗ್ತಾ ಇರ್ತಾನೆ. ಅಷ್ಟರಲ್ಲಿ ಅಶೋಕು ಹೋಪ್ ಹೋಪ್ ಇಟ್ಕೊಳ್ಳೋ, ದೇವರಿದ್ದಾನೆ, ನಮ್ಮನ್ನೆಲ್ಲ ಕಾಪಾಡ್ತಾನೆ, ಇಷ್ಟೊಂದು ಅನ್ಯಾಯ ಆಗೋಕ್ಕೆ ಆ ದೇವ್ರು ನಮಗೆ ಬಿಡಲ್ಲ ಅಂತ ಹೇಳ್ತಿರ್ತಾರೆ. ಇದನ್ನೆಲ್ಲ ಕೇಳಿ ಸಿಹಿ, ಅಯ್ಯೋ ಸೀತಮ್ಮನಿಗೆ ಇನ್ನೂ ಹುಷಾರಾಗಿಲ್ವಾ, ಇನ್ನೂ ಪ್ರಜ್ಞೆ ಬಂದಿಲ್ವಾ, ಇರಿ, ಯಾರು ನನ್ನ ಮಾತು ಕೇಳ್ತಿಲ್ಲ, ನೀವು ಸೀತಮ್ಮನ ಹತ್ರ ಹೋಗಿ ನಾನು ಹೇಳಿದ್ರೆ ಸೀತಮ್ಮ ಕೇಳ್ತಾಳೆ ನನ್ನ ಮಾತು, ಆಮೇಲೆ ನೀವೆಲ್ಲ ಕೇಳ್ತೀರಲ್ವಾ ಅಂತ ಅಂದ್ಬಿಟ್ಟು ಹೋಗಿ, ಅಮ್ಮ ಸೀತಮ್ಮ ಎದ್ದೇಳಮ್ಮ, ನೋಡು ನನ್ನ ಮಾತು ಯಾರೂ ಕೇಳ್ತಿಲ್ಲ, ಹಾಗೆ ಹೀಗೆ, ಅಮ್ಮ ನೀನು ಎದ್ದೇಳಬೇಕಮ್ಮ, ನಾನು ಏನೂ ತಿಂದಿಲ್ಲ, ನನಗೆ ಹೊಟ್ಟೆ ಹಸಿತಾ ಇದೆ ಅಂತೆಲ್ಲ ಕೇಳಿದಾಗ ತಾಯಿಯ ಹೃದಯ ಸ್ವಲ್ಪ ಸ್ವಲ್ಪ ಅವಳ ಕೈಯೆಲ್ಲ ಶೇಕ್ ಆಗುತ್ತೆ. ಇದನ್ನು ನೋಡಿ ಖುಷಿಗೆ ಸಂತೋಷ ಆಗುತ್ತೆ. ಡಾಕ್ಟ್ರ್ ಆಂಟಿ, ಡಾಕ್ಟ್ರ್ ಆಂಟಿ, ಸೀತಮ್ಮನಿಗೆ ಪ್ರಜ್ಞೆ ಬಂದಿದೆ, ಬನ್ನಿ ಬನ್ನಿ ಅಂತ ಕೂಕ್ಕೊಂಡು ಹೋಗ್ತಾಳೆ. ಕಡೆಗೆ ತಾಯಿ ಮಗಳು ಸಂಬಂಧ ನೋಡಿ ಹೇಗೆ ಹೇಗಿದೆ, ಮುಂದೆ ಏನಾಗುತ್ತೆ, ಏನು ಮಾಡ್ತಾರೆ ಸ ಅನ್ನೋದನ್ನು ಸಂಪೂರ್ಣ ಸಂಚಿಕೆ ನೋಡಿ ತಿಳ್ಕೊಳ್ಳೋಣ ಫ್ರೆಂಡ್ಸ್. ಅಲ್ಲಿ ಅಲ್ಲಿ ತನಕ ನಮಸ್ಕಾರ. ಮುಂದಿನ ವೀಡಿಯೋದಲ್ಲಿ ಮತ್ತೆ ಸಿಗೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ.